G S T registration, I T file, T D S filing, account ಎಲ್ಲಿ ಮಾಡಿಸ್ಬೇಕಪ್ಪ ಅಂಥೇಳಿ ಗೊಂದಲವಿದೆಯಾ? ಆ ಗೊಂದಲ ನಿಮ್ಗೆ ಬೇಡ. ಇನ್ನು ಮುಂದೆ ಈ ಎಲ್ಲ ಸರ್ವೀಸು ನಿಮ್ಮ ಕೋಲಾರದಲ್ಲೇ ಸಿಗ್ತಾ ಇದ್ದಾವೆ. ಹಾಗೆ ವಿಡಿಯೋ ನೋಡ್ತಾ ಇರೋ ಗ್ರಾಹಕರು ನಮ್ಗಲ್ಲಪ್ಪ ಇದು ಕೋಲಾರದವ್ರಿಗೆ ಅಂತ ಅನ್ಕೋಬೇಡಿ. ನಿಮಗೂ ಕೂಡ ಆನ್ಲೈನ್ ಮುಖಾಂತರ ಇವರು ಸರ್ವಿಸ್ನ ಕೊಡ್ತಾ ಇದ್ದಾರೆ. ಕೂತ ಜಾಗದಲ್ಲೇ ಆನ್ಲೈನ್ ಮುಖಾಂತರ ಸರ್ವಿಸ್ನ ನಿಮ್ಮ ಫೈಲ್ನ ವೆರಿಫಿಕೇಷನ್ ಮಾಡಿ ನಿಮಗೆ ಸರ್ವಿಸ್ ಕೊಡ್ತಾ ಇದ್ದಾರೆ. ನೀವು ಆ ಕೂತ ಜಾಗದಲ್ಲೇ ನೀವು ಕೂಡ ರಿಜಿಸ್ಟ್ರೇಷನ್ ಆಗಬಹುದು, I T return ಮಾಡಿಸ್ಕೋಬಹುದು, ಮತ್ತು ಟಿ ಡಿ ಎಸ್ ಫೈಲು ಮಾಡಿಸ್ಬೋದು, ಅಕೌಂಟು ಮಾಡಿಸ್ಬೋದು. ಎಲ್ಲ ಸರ್ವಿಸು ಕೂತ ಜಾಗದಲ್ಲೇ ತೊಗೋಬೋದು. ಇಂಥ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನೋಡೋದಕ್ಕೆ B.K Bro ಚಾನಲ್ನ ಸಬ್ಸ್ಕ್ರೈಬ್ ಆಗಿ.
ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು ಒಂದು ಪರಿಚಯ ಮಾಡಿಕೊಡ್ರಿ ಸರ್.
ನಮ್ಮ ಹೆಸರು ಪ್ರಸಾದ್ ಅಂತ ಹೇಳಿ.
ಹಾ ಸರ್.
ಟ್ಯಾಕ್ಸ್ ಕನ್ಸಲ್ಟಿಂಗ್ ವರ್ಕ್ ಮಾಡತ್ತೀವಿ ಇಲ್ಲಿ ಕೋಲಾರದಲ್ಲಿ ಆಫೀಸ್ ಮಾಡಿದ್ದೇವೆ.
ಎಲ್ಲಿ ಎಲ್ಲಿ ಸರ್ವಿಸ್ ಕೊಡಾಕತ್ತೀರಿ ಸರ್ ನೀವು?
ಈಗ ಹೆಚ್ಚಾಗಿ ನಮ್ದು ಆಫೀಸ್ ಇರೋದು ಇಲ್ಲೇ ಸರ್, ಕೋಲಾರದಲ್ಲಿ.
ಕೋಲಾರದಾಗ ಸರ್?
ಹಾ, ಕೋಲಾರದಲ್ಲಿ ಆಫೀಸ್ ಕೊಡೋದು.
ಸರ್, ಈ ಕೋಲಾರದಾಗ ಅಷ್ಟ ಕೊಡಾಕತ್ತೀರೇನು ಸರ್, ಮತ್ತೆ ಬೇರೆ ಬೇರೆ ಕಡೆ ಕೊಡ?
ಬೇರೆ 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 ಕೊಡ್ತೇವ್ರಿ. ಆನ್ಲೈನ್ ವರ್ಕಿಂಗ್ ಸಿಸ್ಟಮ್ ಮಾಡತ್ತೀವಿ ಟೋಟಲಿ.
ಅಂದ್ರೆ ಈಗ ಯಾರಾರ ಸಪೋಸ್ ಬಿಸ್ನೆಸ್ ಅವ್ರು ನಿಮ್ ಕಡೆ ಬರಾಕ್ ಟೈಮ್ ಸಿಗ್ಲಿಲ್ಲ ಅಂದ್ರ?
ಬಟ್ ಡಾಕ್ಯುಮೆಂಟ್ಸ್ ಎಲ್ಲ ಇಮೇಲ್ ಥ್ರೂ ಕಳ್ಸಿದ್ರೆ ನಾವು ವೆರಿಫಿಕೇಶನ್ ಮಾಡಿ ಏನನ್ನೋದು ಹೇಳ್ತೀವಿ.
ಹ್ಮ್ ಹ್ಮ್
ಟೋಟಲಿ ಡಾಕ್ಯುಮೆಂಟ್ಸ್ ಕಳ್ಸ್ಬೇಕು. ಕಳ್ಸಿದ್ದನ್ನ ನಾವು ವೆರಿಫಿಕೇಶನ್ ಮಾಡಿ ಚೆನ್ನಾಗಿ ಹೇಳ್ತೇವೆ.
ಈಗ ಅವ್ರಿಗೆ ಬರಾಕ್ ಆಗಲ್ದಾರಂತ ಬಿಸ್ನೆಸ್ ಮ್ಯಾನ್ಗಳು ಇರ್ಲಿ, ಯಾರಿಗೋ ಅವಶ್ಯಕತೆ ಇದ್ದವ್ರು ನಿಮ್ ಕಡೆ ಆನ್ಲೈನ್ ದೊಳಗ್ ಥ್ರೂ ಇಂದ ಕಳ ಕಳಿಸಿ ಫೋನ್ ಮುಖಾಂತರ ಮಾಡ್ಕೊಂಡು ಮೇಲ್ ಕಳಿಸಿ ಮಾಡ್ಕೊಂತವ್ರಿಗೂ ನೀವು ಸರ್ವಿಸ್ ಕೊಡಾಕತ್ತೀರಿ ಸರ್?
ಇದು ಹ್ಮ್ ಹೇಳಿ, ಸರ್ವಿಸ್ ಕೊಡ್ತೇವೆ. ಓಕೆ ಸರ್, ಕೊಡ್ತೇವೆ.
ಸರ್, ನೀವು ಹಂಗ ಯಾವ್ಯಾವ ಸರ್ವಿಸ್ ಕೊಡಾಕತ್ತೀರಿ ಸರ್?
ಈಗ ನಮ್ಮಲ್ಲಿ ಬಂದಲ್ಲಿ first accounting, G S T registration, T D S filing, income tax filing, total financial products ಅಂತ ಬರ್ತದೆ.
hmm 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 ಹ್ಮ್
ಫೈನಾನ್ಷಿಯಲ್ ರಿಪೋರ್ಟ್ಸ್ ಅಂತ ಬರ್ತಾವೆ, ಅವೆಲ್ಲ ಮಾಡಿಕೊಡ್ತೇವೆ ನಾವು ಟೋಟಲ್.
ಹೌದು ಹೌದು.
ರೈತರು ಅನ್ನೋದು ಎಲ್ಲ ಟೋಟಲ್ ಬರ್ತದೆ, ಪರ್ಸನ್ಸ್ ಬರ್ತಾರೆ.
ಎಲ್ಲ ರೈತರು ಬಂತು, ಬಿಸ್ನೆಸ್ ಬಂತು, ಅಂದ್ರೆ ಯಾರೋ ನಿಮ್ಗ ಈ
ಹ್ಮ್ ಹ್ಮ್ Individual persons first, partnership firms ಎಲ್ಲ ಬರ್ತಾವಲ್ರಿ, ಟೋಟಲ್ ಎಲ್ಲರಿಗೂ ಬರ್ತೈತಿ.
ಹಾ ಸರ್.
ನಮ್ದು contact number double nine eight six two one eight four nine one.
ಹಾ, ಇದು ಆಫೀಸ್ ಬರೋದು ಸರ್?
ಆಫೀಸಿಗೆ ಬರೋದು ಎಲ್ಲಿ ಇಲ್ಲಿ.
ಇದು ಆಫೀಸ್ ಅಡ್ರೆಸ್?
ಆಫೀಸ್ ಅಡ್ರೆಸ್ ಕೋಲಾರ ರೀ.
ಕೋಲಾರ.
ಹಾ.
ಅಂದ್ರೆ ಕೋಲಾರ ಅಂದ ತಕ್ಷಣ ಏನ್ ಮಾಡ್ತಾರ ಸರ್, ಚಿನ್ನದ ಕೋಲಾರ ಅಂತ ತಿಳ್ಕೊತಾರೆ.
ಚಿನ್ನದ ಕೋಲಾರಲ್ಲ.
ಹಾ ರೀ.
ಕೋಲಾರ ಬಿಜಾಪುರ ಡಿಸ್ಟಿಕ್ ಇದೆ.
ಕೋಲಾರ ರೀ.
ಹ್ಮ್ ಕೋಲಾರ ಬಿಜಾಪುರ ಡಿಸ್ಟಿಕ್.
ಹಾ ಹಾ ಸರ್.
ಇಲ್ಲಿ ಬರ್ತೈತ್ರಿ. ಹ್ಮ್ ಹ್ಮ್
ಇಲ್ಲಿ ಸರ್ವಿಸ್ ಕೊಡಾಕತ್ತೈತಿ ಸರ್. ಈಗ ಈ ಕೋಲಾರ ಸುತ್ತಮುತ್ತ ಇರುವಂತವ್ರು ಮತ್ತೆ
ಎಲ್ಲ ಬ್ಯಾಂಕ್ನವ್ರಿಗೆ ನಮ್ದು ಪಬ್ಲಿಸಿಟಿ ಕೊಟ್ಟಿದ್ದೇನೆ ನಾವು ಆಲ್ಮೋಸ್ಟ್.
ಈಗ ಆಲ್ರೆಡಿ ಸರ್, ಇಲ್ಲಿ ಎಷ್ಟು ವರ್ಷದಿಂದ ನೀವು ಸರ್ವಿಸ್ ಕೊಡ?
ಹಾ, ಬ್ಯಾಂಕ್ನವ್ರಿಗೆ ಈಗ ಬಂದ್ ಎರಡು ವರ್ಷ ಆಯ್ತು ಸರ್ ಸ್ಟಾರ್ಟಿಂಗ್.
ಎರಡರಿಂದ ಮೂರು ವರ್ಷ ಆಯ್ತು ಸರ್ ನೀವು ಸರ್ವಿಸ್ ಕೊಡಾಕ.
ಹ್ಮ್
ಹಾ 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 ಅಂದ್ರೆ ಇಲ್ಲಿ ರೈತರಿಗೆಲ್ಲ ಒಂಚೂರು ಅನುಕೂಲ ಆಗೈತೆ ಅಂದಂಗ ಸರ್.
ರೈತರಿಗೆ ಅನುಕೂಲ ಆಗೈತಿ, ಬಿಸ್ನೆಸ್ ಮ್ಯಾನ್ಗಳಿಗೆ ಅನುಕೂಲ ಆಗೈತ್ರಿ.
ಮತ್ತ ಬಿಸ್ನೆಸ್ ಮ್ಯಾನ್ಗಳು. ಹ್ಮ್ ಒಂದ್ ನಿಮ್ಮ ಸ ಕೊಡುವಂತ ಸರ್ವಿಸ್ ಯಾರ್ಯಾರಿಗೆ ಅವಶ್ಯಕತೆ ಐತೆ ಅನ್ನುವಂಥದ್ದು ಆ ಎಲ್ಲರಿಗೆ ಅನುಕೂಲ ಆಗೈತೆ.
ಅನುಕೂಲ ಆಗೈತಿ.
ಮುಂಚೆ ಎಲ್ಲ ಹೊರಗಡೆ ಹೋಗಿ ಮಾಡ್ಸ್ಕೊಂಡ್ ಬರ್ತಾರೆ ಸರ್.
ಮೊದ್ಲೇ ಕಿಲ್ಲಿ ಮಂದಿ ನಿಡಗುಂದಿ ಮುದ್ದೇಬಿಹಾಳ ಅಲ್ಲಿ ಹೋಗ್ತಿದ್ರಲ್ಲ, ಅಲ್ಲಿಂದ ಸ್ವಲ್ಪ ಇಲ್ಲಿ ಕನ್ವರ್ಷನ್ ಆಗತ್ತ ದಿನ.
ಹಾ ಹಾ ಮುಬಾರಕ್ Ali sir, Dasan contact group Kolar.
ಸರ್, ನಿಮ್ಮ ಹೆಸರು?
ಸರ್, ಈಗ ನಿಮ್ದು ಏನ್ ಬಿಸ್ನೆಸ್? ಕಾಂಟ್ರಾಕ್ಟ್. ಈಗ ಸರ್ ಕಡೆ ಬಂದದ್ದು?
ಬ್ಯಾಲೆನ್ಸ್ ಸರ್.
ಹೌದು.
ಬಗ್ಗೆ ಇದೆ. ಆಮೇಲೆ G S T.
G S T service ಕೊಡ್ತಾರೆ.
ಹಾ ಹಾ.
ಈ ಮುಂಚೆ ಇವ್ರು ಬರೋಕ್ಕಿಂತ ಮುಂಚೆ ಎಲ್ಲ
ನಮ್ದು ಎಸ್ ಬಿ ಅಕೌಂಟ್ ಬಾಗಲಕೋಟೆನಾಗ ಸರ್, ಕೊಡ್ತಾರೆ, ಕಾಂಗ್ರೆಸ್ ಕೊಡ್ತಾರೆ ಅವ್ರ. ಅಂದ್ರೆ ನಾಲ್ಕೈದು ವರ್ಷ ಹತ್ರ ಸರ್ ಕಡೆನೂ ಒಂದ್ಸಲ
ಹೌದು. ಈ ಸರ್ ಬಂದ್ ಎಷ್ಟು ವರ್ಷ ಆಯ್ತು?
ಈಗ ಎರಡು ವರ್ಷ ಸರ್ ಬಂದು.
ಎರಡ್ ಮೂರು ವರ್ಷ ಆಯ್ತು.
ಹಾ.
ಇವ್ರು ಬಂದದ್ದೇನ್ ಅನುಕೂಲ ಆಗೈತೆ ಹೆಂಗ?
ಏ ಅನುಕೂಲ ಐತೆ service, any time service sir, but ನಾವು ಅವ್ರ ಯುಟಿಲೈಸ್ ಮಾಡ್ಕೊಂಡಿರ್ತೀವಿ.
ಹಾ ಹಾ.
ಇಲ್ಲೇ ಲೋಕಲ್ ಆಗಿ ಕೆಲವೊಂದು ನಮ್ಮ ಊರ್ ಪದ್ಧತಿ ಅಂದ್ರೆ ಬೇರೆ ಊರವ್ರಿಗೆ ಸ್ಕೋಪ್ ಕೊಡ್ತೀವಿ ಸರ್. ಬೇರೆ ಊರಿಗೆ ಹೋಗಪ್ಪ, ಬಿಜಾಪುರ್ಗೆ ಹೋಗಪ್ಪ.
ಹಾ, ಅಂದ್ರ ಮುಂಚೆ ಇರ್ಲಿಲ್ಲ ಸರ್, ಬೇರೆ ಊರಿಗೆ ರೂಢಿ ಬಿದ್ದಾಳೆ.
ಹಾ, ಅಲ್ಲಿ ಹೋಗಿ ಅದು ರೂಢಿ ಇತ್ತಲ್ಲ, ತಲ್ಯಾಗ ಗೊತ್ತಿತ್ತಲ್ಲ ಸರ್, ಅದಕ್ಕೆ ಹಂಗ ಹಂಗಾಗಿ ಬಟ್ ಸರ್ವಿಸ್ ಸರ್ ಹಂಗೇನ್ ರಿಸ್ಕ್ ಸರ್, ಏನ್
ಚಲೋ ಕೊಡ್ತಾರೆ. ಹಾ, ಈಗ ಜಿ ಎಸ್ ಟಿ ಎಲ್ಲ ಇನ್ಫಾರ್ಮೇಶನ್ ಫೈಲ್ ಮಾಡಿ ಕೊಡ್ತಾರೆ.
ಕೆಲಸ ಮಾಡಿ ಫೈಲ್ ಮಾಡ್ಬಿಟ್ಟ
I T return ಮಾಡ್ಕೊಡ್ತಾರ.
ನಂದು ಇಲ್ಲೇ ಕೊಟ್ಟು ನಂದು ವಾಸ ತೊಂಬತ್ತು ಸೇಲ್ಸ್ ಚೆನ್ನಾಗಿ ಟ್ರೈ ಮಾಡೀನಿ ಸರ್ ಕಡೆ.
ಹೌದು. ಹಾ. ಹೌದು. ಹಾ, ಈಗ ಮುಂಚೆ ನೀವು ಇವ್ರು ಬರೋಕ್ಕಿಂತ ಮುಂಚೆ ಅಲ್ಲಿ ಎಲ್ಲ ಕಡೆ ಹೋಗ್
ಏ ನಂದು ಬಿಜಾಪುರ್ನಾಗ ಐತಿ ಸರ್, ಅಲ್ಲಿಂದ ಬಾಗಲಕೋಟೆ ಬಂದು ಹೋಗಿರಿ.
ಹಾ. ಬಿಜಾಪುರ ಹೋಗ್ಬೇಕ್ರಿ, ಇಲ್ಲ ಬಾಗಲಕೋಟೆ ಹೋಗ್ಬೇಕು, ಇಲ್ಲ ಬಾಗೇವಾಡಿ ಹೋಗ್ಬೇಕು.
ಹಾ, ಇಲ್ಲಿ ಎರಡು ಬಾಗಲಕೋಟೆ ಬಿಜಾಪುರ ಎರಡು ಕಡೆ ಅದ ಸರ್.
ಹಾ, ಈಗ ಬಿಸ್ನೆಸ್ ಟೈಮ್ನಾಗ ಅದು ಒಂದ್ ಬಿಟ್ಟು ಹೋಗಾಕ ಬಾಳ ಇದಾಗ್ತದೆ.
ಆಗಾಗ ಆಗೋಲ್ಲ, ಇಲ್ಲೇ ಇದ್ರು ಆಗಾಗ ಆಗೋಲ್ಲ ಸರ್. ಎರಡು ಸಲ ಫೋನ್ ಅವರು ಬಂದು ಅವರ ಫೋನ್ ಹಚ್ತಾರೆ ಸರ್, ನಾವಾಗಿಲ್ಲ ಅವ್ರ ಸರ್ವಿಸ್ ಹಾ, ಅದೇ ಮಾಡ್ತಾರೆ ಸರ್.
ಹಾ, ಅವರ ನಿಮ್ ಫಾಲೋ ಅಪ್ ಮಾಡ್ತಾರೆ.
ನಾವ್ ಕೆಲಸ ಕೊಟ್ಟೇವಲ್ಲ, ನಾವು ಮಾಡ್ಕೊಂಡು ಅವ್ರ ಫೋನ್ ಹಚ್ಚಿ ಮಾಡ್ತಾರೆ ಏನ್ ಹಂಗೇನ್ ಅರೇಂಜ್ಮೆಂಟ್ ಮಾಡಂಗಿಲ್ಲ ಸರ್.
ಹಾ.
ಒಬ್ಬೊಬ್ರಿಗೆ ಈಗ ಅವಾಗ ಒಂದೊಂದು ತಾಸು ಬಿಟ್ರ ಸರ್ವಿಸ್ ಸ್ವಲ್ಪ
ಹಾ, ನೀವ್ ಯಾವಾಗ ಬರ್ತೀವಿ ಅವಾಗೇ ಕೆಲಸ ಮಾಡ್ಕೊಡ್ತಾರ. ಒಟ್ಟ ಅನುಕೂಲ ಆಗೈತೆ ಅನ್ನಂಗ ಸರ್ ಈಗ ನೋಡಾಕ.
ಹಾಗೆ ನಮ್ಗೆ ಕಡ ಗ್ರಾಮೀಣ ಬ್ಯಾಂಕ್ನಾಗ ಹೇಳಿದ್ವಿ ಸರ್.
ಹೌದು.
ಒಂದೇ ಅವ್ರ ನಂಬರ್ ಇದೆ ಸರ್, ಬಟ್ ಸರ್ ಕಡೆ ಅವ್ರು ಮಾಡ್ಕೊಂಡು ಅವ್ರ ನಂಬರ್ ಸರ್ ಇಟ್ಟಿಲ್ಲ ಸರ್.
ಹಾ, ಈಗ ಮಾಡ್ಸರ್ ಕೋಲಾರ ಬಂದದ್ರಿಂದ ಎಲ್ಲಾ ಬಿಸ್ನೆಸ್ ಅವ್ರಿಗೆ ಅನುಕೂಲ ಆಗೈತೆ ಅನ್ನಂಗ.
ಸರ್, ಬಟ್ ಅವ್ರಿಗೆ ಯುಟಿಲೈಸ್ ಬರೋದು ಕೆಲವೊಬ್ರಿಗೆ ನಮ್ಮಲ್ಲಿ
ಹಾ. ಯಾಕ್ರಿ ಎಲ್ಲಾ ಊರ್ ಒಳಗೆ ಇವ್ರಿಗೆ ಅಷ್ಟೊಂದ್ ಪ- ಪರಿಚಯ ಆಗಿಲ್ಲ ನಂಗೆ.
ಹಾ, ಅದು ಈಗ ಪರಿಚಯ ಏನೋ ಸ್ವಲ್ಪ ಪಬ್ಲಿಕ್ ಆಗುತ್ತೆ ಸರ್.
ಹಾ, ಅಂದ್ರೆ ಏನ್ ಸರ, ಇವ್ರದ್ದು ಆಫೀಸ್ ಸ್ವಲ್ಪ ಊರ್ ಹೊರಗಡೆ ಇರೋದ್ರಿಂದ ಪರಿಚಯ ಆಗಿಲ್ಲ.
ಮತ್ತೆ ಕೆಲವು ಊರ್ ಕಡೆ ಸರ್, ಮ್ಯಾಲ್ಗಡೆ ಒಂದ್ ಐತಲ್ ಸರ್, ಸ್ವಲ್ಪ ಪಬ್ಲಿಕ್ ಮಾಡುವ ಸರ್, ಸ್ವಲ್ಪ ಗಿಡ ಗಿಡ
ಹ್ಮ್. ಹಾ.
ಕೆಲವು ಜನ ಮತ್ತೆ ನಮ್ದು ಓನಾಗ
ಹಾ, ಅಂದ್ರ ಹಾ, ಸರ್, ಈಗ ನಿಮಗ್ ಸರ್ವಿಸ್ ಕೊಡೋದು ಅಲ್ದನ ಮತ್ ಮಿಕ್ಕಿದವ್ರಿಗೆ ಎಲ್ಲಾರಿಗೂ ಸರ್ವಿಸ್ ಕೊಡಿ. ಪಾಪ ಯಾಕ, ಹಾ ರೀ, ಬಿಜಾಪುರ ಬಾಗಲಕೋಟೆ ಯಾಕೆ ಅಡ್ಡಾಡಿ ಹೈರಾಣ ಆಗ್ತಾರ ಅಂತ.
ಮಾಡ್ಲಿ ಸರ್. ಇದು ಬಿಸ್ನೆಸ್ ಏರಿಯಾ ಐತಲ್ಲ ಸರ್, ಎಲ್ಲರಿಗೆ ಅವಶ್ಯಕತೆ ಇದು ಬೇಕೇ ಸರ್.
ಹ್ಮ್.
ಬ್ಯಾಲೆನ್ಸ್ ಇವೆಲ್ಲ I T return file advertisement ಇವೆಲ್ಲ ಅವಶ್ಯಕತೆ ಇದ್ದಿದ್ದು ಸರ್.
ಹ್ಮ್.
ಯಾವ ಬ್ಯಾಂಕ್ ಹೋದ್ರು ಪ್ರತಿ ಬ್ಯಾಂಕ್ನಾಗ ಕೇಳ ಸರ್ ಅಂದ್ರೆ ಎಲ್ಲರಿಗೂ ಅವಶ್ಯಕತೆ ಇದೆ ಸರ್.
ಹೌದು.
ಬಟ್ ಎಲ್ಲ ಜನ ಯೂಸ್ ಮಾಡ್ಕೊಬೇಕು ಸರ್.
ಹ್ಮ್.
ಬಟ್ ಕೆಲವೊಬ್ರು ಏನಾಗ ಗೊತ್ತಿಲ್ಲ ಸರ್, ಬ್ಯಾಂಕ್ನಾಗ ಹೋದ್ಮೇಲೆ ಸ್ವಲ್ಪ ಕೆಲವೊಂದು ಇಂಪ್ರೆಷನ್ ಮಾಡ್ತಾರೆ ಸರ್ ಸರ್
ಅಂದ್ರ ಈಗ ಇವ್ರು ಇಲ್ಲಿ ಬಂದಾರ ಅಂದ್ರುನು ಬಿಜಾಪುರ ಮತ್ತು ಬಾಗೇವಾಡಿ ಅಂದ್ರೆ ಇವ್ರು ಬಂದಿದ್ದು ಕೆಲವೊಂದ್ ಜನಕ್ಕೆ ಗೊತ್ತಿಲ್ಲ ಅಂತೇಳಿ ಆ ಕಡೆ ಹೋಗ್ತಾರ.
ಗೊತ್ತಿಲ್ಲ, ಬಾಳ ಮಂದಿ ಗೊತ್ತಿಲ್ಲ ಸರ್.
ಹೌದು.
ಬ್ಯಾಂಕ್ನವ್ರು ಅಷ್ಟೇ ಹೇಳಿದ್ರೆ ಗೊತ್ತಾಗತ್ತೆ ಸರ್. ಬ್ಯಾಂಕ್ನವ್ರ ಕಡೆ ನಾವು ಲೋನ್ ತೊಗೊಳಕ್ ಹೋದಾಗ ಅವ್ರು ಹೇಳ್ತಾರೆ sir, state result balance check ಮಾಡ್ಸ್ಕೊಂಬ್ರಿ ಅಂತ ಸರ್ ಹೇಳ್ತಾರೆ.
Sir, thanks
but ಇನ್ನೊಂದ್ ಸ್ವಲ್ಪ ಪಬ್ಲಿಕ್ ಆಗ್ಬೇಕು ಸರ್.
Thanks sir.